ದಿನಾಂಕ 6 August 2019. ಪರಮಶಿವನ ಜೀವಂತ ಅವತಾರ ಪುರುಷರಾದ ಭಗವಾನ್ nithyananda ಪರಮಶಿವಂ ರವರ ನೇರವಾದ ಸಂದೇಶ ಈ ರೀತಿ ಉಲ್ಲೇಖಿಸಿದ್ದಾರೆ. ಪರಮಶಿವನ ಆಶೀರ್ವಾದದಿಂದ ಯಾವಾಗಲೂ ಶಾರದಾ ಸರ್ವಜ್ಞ ಪೀಠ ಅಂದರೆ ಅತಿ ಪುರಾತನ ಮತ್ತು ಅತ್ಯಂತ ಶಕ್ತಿಶಾಲಿ ಜೀವನ್ಮುಕ್ತ ಪರಿಸರ ವ್ಯವಸ್ಥೆಯನ್ನು ಪುನರುದ್ಧರಣ ಮಾಡಬೇಕೆಂದು ಬಯಸಿದ್ದೆ. ಬಹಳ ಸಮಯದಿಂದ ಪುನರುದ್ಧರಣ ಮಾಡಲು ಯೋಜಿಸುತ್ತಿದ್ದೆ ಹಾಗೂ ಪುನರುದ್ಧರಣ ಮಾಡಲು ವಿಗ್ರಹಗಳನ್ನು ಸಹ ತಯಾರು ಮಾಡಿದ್ದೆ. ಈಗ ಪರಮಶಿವನ ಅನುಗ್ರಹದಿಂದ ಅದು ಸಾಧ್ಯ. ಬಹಳ ಬೇಗ ಕಾಶ್ಮೀರದಲ್ಲಿ ಕೈಲಾಸದ ಮತ್ತು ಶಾರದಾ ಸರ್ವಜ್ಞ ಪೀಠದ ಬಗ್ಗೆ ಪ್ರಕಟಣೆಯನ್ನು ನಿರೀಕ್ಷಿಸಬಹುದು. ಕಾಶ್ಮೀರದ ಶಾರದಾ ಸರ್ವಜ್ಞ ಪೀಠವು ಹಿಂದೂ ಧರ್ಮದ ಅತ್ಯಂತ ಪುರಾತನ ಮತ್ತು ಬಹಳ ಶಕ್ತಿಶಾಲಿ ಜೀವನ್ಮುಕ್ತಿ ಪರಿಸರ ವ್ಯವಸ್ಥೆಗಳಲ್ಲಿ ಒಂದಾಗಿದೆ. ಕಾಶ್ಮೀರದ ಶಾರದಾ ಸರ್ವಜ್ಞ ಪೀಠದ ಪುನರುದ್ಧರಣಕ್ಕಾಗಿ ತಯಾರಿಸಿದ ವಿಗ್ರಹಗಳು ಕೆಳಕಂಡಂತಿದೆ. ಶ್ರೀ ಶಾರದಾ ಪರಾಶಕ್ತಿ, ಆದಿಶಂಕರಾಚಾರ್ಯ, ಭಗವಾನ್ ವೇದವ್ಯಾಸರು ಪುನರುದ್ಧರಣಕ್ಕಾಗಿ ಸಿದ್ಧವಿದ್ದಾರೆ. ಶೈವತ್ವವು ತರುವ ಒಂದು ಉತ್ತಮ ಗುಣವೆಂದರೆ ಸಂಕಟದ ಬಗ್ಗೆ ಭಯವನ್ನು ಸಂಪೂರ್ಣವಾಗಿ ಹೋಗಲಾಡಿಸುವುದು. ಶೈವತ್ವವು ನಿಮ್ಮನ್ನು ಸಂಕಟದ ಭಯದಿಂದ ಮುಕ್ತಗೊಳಿಸಿ ಸಂಕಟದ ಪರೀಕ್ಷಾ ಸಮಯದಲ್ಲಿ ನಿಮ್ಮ ಪ್ರಜ್ಞಾಶಕ್ತಿಯಿಂದಲೇ ನೀವು ಶಕ್ತಿಶಾಲಿಯಾಗಿರಲು ಕಲಿಸುವುದು ಮತ್ತು ನೀವು ತೋರ್ಪಡಿಸುವ ತ್ರಾಣದಿಂದ ನೀವು ಅಹಿಂಸಾ ಮಾರ್ಗದಲ್ಲಿ ಸಾಗಿ ಸಂಕಟದಿಂದ ಹೊರಬರುವಿರಿ. ಈಗ ನನಗೆ ಅನಿಸುತ್ತಿದೆ, ಈ ಮಹಾನ್ ಜೀವನ್ಮುಕ್ತ ಪರಿಸರ ವ್ಯವಸ್ಥೆಯನ್ನು ಶೈವತತ್ವ ಮತ್ತು ಶಾರದಾ ಸರ್ವಜ್ಞ ಪೀಠವು ಪುನರುದ್ಧರಣ ಮಾಡುವುವು ಎಂದು. ಈ ವಿಗ್ರಹಗಳನ್ನು ಪಾದಯಾತ್ರಿಗಳು ಪಾದಯಾತ್ರೆ ಮಾಡುತ್ತಾ ಕನ್ಯಾಕುಮಾರಿಯಿಂದ ಕಾಶ್ಮೀರಕ್ಕೆ ರಥದಲ್ಲಿ ತೆಗೆದುಕೊಂಡು ಹೋಗಿ ಶಾರದಾ ಸರ್ವಜ್ಞ ಪೀಠದಲ್ಲಿ ಪ್ರತಿಷ್ಠಾಪನೆ ಮಾಡುವರು. ಯಾರಾದರೂ ಸನ್ಯಾಸ ಅಥವಾ ಕ್ರಮದೀಕ್ಷೆಯನ್ನು ಪಡೆದಿದ್ದಲ್ಲಿ ಅಥವಾ ಪಡೆಯಬೇಕು ಎಂದಿದ್ದರೆ ಕಾಶ್ಮೀರದ ಶಾರದಾ ಸರ್ವಜ್ಞ ಪೀಠದ ಪಾದಯಾತ್ರೆಯಲ್ಲಿ ಭಾಗವಹಿಸಲು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ. ಕೆಳಗೆ ಕಮೆಂಟ್ ಮಾಡಿ. ಪಾದಯಾತ್ರೆ ಶೀಘ್ರದಲ್ಲಿ ಪ್ರಾರಂಭವಾಗುವುದು. ಹಂಚಿರಿ, ಆಚರಿಸಿ, ಆನಂದಿಸಿ ಎಂದು nithyananda.